ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಡಿಸೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳಿದೆ, ಗ್ರಹಗಳ ಒಂದು ಸಂಚಾರ ಬದಲಾವಣೆಯಿಂದ ಈ ತಿಂಗಳ ಪೂರ್ತಿ ಏನೆಲ್ಲ ಶುಭದಾಯಕವಾಗಿದೆ ಅನ್ನುವಂತಹದ್ದು ಮಿಥುನ ರಾಶಿಯವರಿಗೆ ಕಾಡ್ತಾ ಇರುತ್ತೆ. ಯಾಕೆಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಆಲೋಚನೆ ಇರುತ್ತೆ, ಒಂದು ಪ್ರಯತ್ನ ಮಾಡೋಣ ಅಂತಿರುತ್ತೆ. ಆ ಒಂದು ವಿಚಾರದಲ್ಲಿ ಸಫಲತೆ ಸಿಗತ್ತಾ ಇಲ್ವಾ, ಏನು ಮಾಡಬೇಕು ಏನು ಮಾಡಬಾರ್ದು, ಪ್ರತಿಯೊಂದಕ್ಕೂ ನಾವು ಜ್ಯೋತಿಷ್ಯ ಕೇಳಿಕೊಂಡೇ ನಾವು ಮಾಡಬೇಕಾ, ಇವೆಲ್ಲ ಕೂಡ ಇರುತ್ತೆ. ಯಾಕೆಂತಂದರೆ ಭಾಳಷ್ಟು ಜನಕ್ಕೆ ಜ್ಯೋತಿಷ್ಯದ ಮೇಲೆ ಅಪನಂಬಿಕೆ ಇರುತ್ತೆ. ಸೊ ಆ ಒಂದು ಅಪನಂಬಿಕೆ ಅನ್ನುವಂತಹದ್ದು ತುಂಬ ಅವರಿಗೆ ಮನವೊಲಿಸೋಕ್ಕೆ ಆಗೋದಿಲ್ಲ, ಅಂತಹ ಸ್ಥಿತಿಗೆ ಹೊರಟೋಗಿರ್ತಾರೆ. ಯಾಕಪ್ಪ ಅಂತಂದರೆ ಅವ್ರದ ಒಂದು ಮೌಢ್ಯತೆ ಅಂತೇಳಿ ಹೇಳ್ಬೋದು. ವಿದ್ಯಾವಂತರಾಗಿರ್ತಾರೆ, ಬುದ್ಧಿವಂತರಾಗಿರ್ತಾರೆ, ಜ್ಞಾನ ಇರುತ್ತೆ, ಒಳ್ಳೆ ಹೈಫೈ ಸ್ಟಡೀಸ್ ಮಾಡಿರ್ತಾರೆ, ಅಂದರೆ ಟ್ರಿಪಲ್ ಗ್ರ್ಯಾಜುಯೇಟ್ ಆಗಿರ್ತಕ್ಕಂಥವ್ರು ಕೂಡ ವಾದ ಮಾಡ್ತಾ ಇರ್ತಾರೆ. ಆದರೆ ಜ್ಯೋತಿಷ್ಯ ಅನ್ನುವಂತಹದ್ದು ವಿಜ್ಞಾನ, ವೈಜ್ಞಾನಿಕವಾದಂಥ ವಿಶ್ಲೇಷಣೆ ಆಗಿರುತ್ತೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಾವು ರಾಶಿಗಳ ಬಗ್ಗೆ ನೋಡಿದಾಗ ಆ ಒಂದು ರಾಶಾಧಿಪತಿ ಯಾರು, ರಾಶಾಧಿಪತಿ ಎಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಇನ್ನು ಉಳಿದಂತಹ ಗ್ರಹಗಳು ಯಾವ ಸ್ಥಾನದಲ್ಲಿದೆ, ಇದರ ಎಫೆಕ್ಟ್ ಎಲ್ಲ ಕೂಡ ಭೂಮಿಗೆ ನೈಸರ್ಗಿಕವಾಗಿ ಬರ್ತಾ ಇರ್ತಕ್ಕಂತಹದ್ದಾಗಿರುತ್ತೆ. ಸೊ ಆ ಒಂದು ಎಫೆಕ್ಟ್ಸು ಭೂಮಿ ಮೇಲಿರ್ತಕ್ಕಂಥ ಪ್ರತಿಯೊಂದು ಜೀವರಾಶಿ ಮೇಲೆ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಸೊ ಯಾವ್ಯಾವ ರಾಶಿಯವ್ರಿಗೆ ಯಾವ ರೀತಿ ಫಲ ಬರುತ್ತೆ ಅನ್ನುವಂತಹದ್ದು ತಿಂಗಳು ಪೂರ್ತಿ ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ಪ್ರತಿದಿನ ಕೂಡ ಬದಲಾವಣೆ ಇರುತ್ತೆ. ಸೊ ಯಾಕೆಂದರೆ ಭೂಮಿ ತಿರುಗ್ತಾ ಇರ್ತದೆ. ಸೊ ಮನುಷ್ಯನು ನಿದ್ದೆ ಮಾಡಿ ರೆಸ್ಟ್ ತಗೋಬೋದು, ಆದರೆ ನೋಡಿ ಭೂಮಿಗೆ ನಿದ್ದೆನೇ ಇಲ್ಲ, ಯಾವಾಗಲೂ ತಿರುಗ್ತಾನೆ ಇರುತ್ತೆ. ಗ್ರಹಗಳಿಗೂ ಕೂಡ ಅಷ್ಟೇ. ಸೊ ಅವುಗಳ ಒಂದು ಸೈಂಟಿಫಿಕ್ ವೈಜ್ಞಾನಿಕ ಎನರ್ಜಿಯಿಂದ ಅವು ತಿರುಗ್ತಾ ಇರತ್ತೆ, ಅವುಗಳ ಒಂದು ಕಕ್ಷೆಯಲ್ಲಿ ಅವುಗಳ ಪಥದಲ್ಲಿ ಅವು ಹೋಗ್ತಾ ಇರತ್ತೆ. ಸೊ ಹಾಗಾಗಿ ಅವುಗಳ ಮೇಲೆ ಅವು ನಮ್ಮ ಮೇಲೇನೋ ಕೋಪ ಇಲ್ಲ, ದ್ವೇಷ ಇಲ್ಲ, ಅವು ಕೆಡುಕು ಮಾಡಬೇಕು ಅಂತ. ಹಾಗೆ ಆ ಗ್ರಹಗಳ ಒಂದು ಎನರ್ಜಿ ನೆಗೆಟಿವ್ ಪ್ಲೇಸಲ್ಲಿ ಹೋಗ್ತಾ ಇದ್ದರೆ ನೆಗೆಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ಪ್ಲೇಸಲ್ಲಿ ಹೋಗ್ತಾ ಇದ್ದರೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ಈ ಒಂದು ವಿಶ್ಲೇಷಣೆಯಿಂದ ನಮ್ಮ ಮಹರ್ಷಿಗಳ ಕಾಲದಿಂದ ಬಂದಿರತಕ್ಕಂತಹ ಜ್ಯೋತಿಷ್ಯ ವಿಶ್ಲೇಷಣೆ ಆಗಿದೆ. ಈಗ ಮಿಥುನ ರಾಶಿಯವರಿಗೆ ನಾವು ನೋಡಿದಾಗ ನೋಡಿ, ಈ ಒಂದು ಗ್ರಹಗಳು ಸಂಚಾರ, ಸೂರ್ಯ 15ನೇ ತಾರೀಕಿಗೆ ಧನುಸ್ಸು ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಧನುಸ್ಸು ರಾಶಿಯಲ್ಲಿ ಸೊ ಈ ಒಂದು ಸಂಚಾರ ಮಾಡೋದ್ರೆ ಧನುರ್ಮಾಸ ಅಂತೇಳಿ ಹೇಳ್ತೀವಿ. ಈ ಒಂದು ಶುಕ್ರ ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ 2ನೇ ತಾರೀಕಿಗೆ ಸಂಚಾರ ಮಾಡ್ತಾನೆ. ಡಿಸೆಂಬರ್ 2ನೇ ತಾರೀಕಿಗೆ ಬರ್ತಾನೆ. ಇದೇ ಡಿಸೆಂಬರ್ 28ನೇ ತಾರೀಕಿಗೆ ಕುಂಭರಾಶಿ ಕೂಡ ಪ್ರವೇಶ ಮಾಡ್ತಾನೆ. ಇನ್ನು ಉಳಿದಂತಹ ಗ್ರಹಗಳು ಈ ಒಂದು ಗುರುಗ್ರಹ ವೃಷಭ ರಾಶಿಯಲ್ಲಿ, ಕುಜಗ್ರಹ ಕಟಕ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ಕೇತು, ವೃಶ್ಚಿಕ ರಾಶಿಯಲ್ಲಿ ಬುಧಗ್ರಹ, ಶನಿ ಬಂದು ಕುಂಭರಾಶಿಯಲ್ಲಿ, ಮೀನ ರಾಶಿಯಲ್ಲಿ ರಾಹು ಸ್ಥಿರವಾಗಿ ಸಂಚಾರ ಮಾಡ್ತಾ ಇರ್ತಾರೆ. ಅವು ಬದಲಾವಣೆ ಆಗಲ್ಲ ಈ ತಿಂಗಳಲ್ಲಿ. ಹಾಗಾಗಿ ಈ ಒಂದು ಸ್ಥಿತಿಯಿಂದ ಯಾವ ರೀತಿ ಫಲ ಇರುತ್ತೆ ಅಂತ ನೋಡಿದ್ರೆ ನೋಡಿ, ನಿಮಗೆ ಮುಖ್ಯವಾಗಿ ಸ್ವಲ್ಪ ಮಿತ್ರಸ್ಥಾನದಲ್ಲಿ ವಿಶೇಷವಾದಂತಹ ಬಲ ಬರುವಂತಹದ್ದು. ನೋಡಿ, ಕೆಲವೊಂದು ರಾಶಿಗಳವರಿಗೆ ಮಿತ್ರರ ಒಂದು ವೈರಾಗ್ಯ, ವೈಷಮ್ಯ, ತೊಂದರೆ ಅಂತೇಳಿ ಹೇಳ್ತಾ ಇದ್ದೆ. ಆದರೆ mithuna rashi ಅವರಿಗೆ ಈ ಸಮಯದಲ್ಲಿ, ಈ ತಿಂಗಳಲ್ಲಿ ಸ್ನೇಹಿತರ ಒಡನಾಟ, ಯಾವುದೋ ಒಂದು ಕಾರ್ಯ ಪ್ರವೃತ್ತರಾಗುವಂತಹದ್ದು, ಆ ಒಂದು ಕಾರ್ಯದಲ್ಲಿ ವಿಶೇಷವಾದಂತಹ ವ್ಯವಹಾರ ಉಂಟಾಗುವಂತಹದ್ದು, ಒಳ್ಳೆಯ ರೀತಿ ಫಲ ಸಿಗುತ್ತೆ. ಏಕೆಂತಂದರೆ ಬುಧ ಮತ್ತು ಸೂರ್ಯನ ಯತಿ ಇಷ್ಟು ಪ್ರಮಾಣದ ಪ್ರತಿಫಲ ಕೊಡುವಂತಹದ್ದು. ಹಾಗಾಗಿ 15ರವರೆಗೂ ಉತ್ತಮವಾದಂತಹ ಒಂದು ಕಾರ್ಯ ವ್ಯವಹಾರ ಮಾಡುವಂತಹದ್ದಿದೆ. ಯಾವುದೊಂದು ಪ್ರಯತ್ನದಲ್ಲಿ ಮತ್ತು ಕೆಲಸ ಕಾರ್ಯದಲ್ಲಿ ಅಥವಾ ಸರ್ಕಾರಿ ಕೆಲಸಗಳಲ್ಲಿ ಜಯಿಸುವಂತಹ ಒಂದು ಫಲ 15ರವರೆಗೂ ನೋಡುವಂತಹದ್ದು ನಿಮ್ಮದಾಗಿರುತ್ತೆ. ಸೊ ಆನಂತರ ಸೂರ್ಯನ ಬದಲಾವಣೆಯಿಂದ ಒಂದು ವ್ಯವಹಾರಗಳ ಬದಲಾವಣೆ ಆಗತ್ತೆ. ಇನ್ನು ವೈಯಕ್ತಿಕ ಅಭಿವೃದ್ಧಿ ಮತ್ತು ಮನೆ ಕಡೆ ವಿಶೇಷವಾದಂತಹ ಭೂಮಿ ಅಥವಾ ಬಿಸ್ನೆಸ್ಸು ಅಥವಾ ಬೆಳೆಗಳು ಬೆಳೆಯುವಂತಹ ವಿಚಾರ, ವಿಶೇಷವಾದಂತಹ ಒಂದು ಪ್ರಯತ್ನಗಳು ಮಾಡುವಂತಹದ್ದು ನಿಮ್ಮದಾಗಿರುತ್ತೆ. ಇನ್ನು ಹಣಕಾಸಿನ ವಿಚಾರ ನಾವು ನೋಡಿದ್ರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸ್ನೇಹಿತರೆಲ್ಲ ಯಾವುದನ್ನು ಕೊಡ್ದಿರ ಇರ್ತಕ್ಕಂತಹ ಪೆಂಡಿಂಗ್ ಇರ್ತಕ್ಕಂಥ ದುಡ್ಡುಗಳು ಈಗ ಸ್ವಲ್ಪ ಸೆಟ್ಲಾಗುವಂತಹದ್ದು, ಅವ್ರಿಗೂ ನಿಮಗೂ ಸ್ವಲ್ಪ ಯಾವುದೋ ಒಂದು ಕ್ಲ್ಯಾಶಸ್ ಬಂದು ಈಗ ಸೆಟ್ಲ್ ಮಾಡಿಬಿಡ್ತೀನಪ್ಪ ಅಂತೇಳ್ಬಿಟ್ಟು ಈ ಸಮಯದಲ್ಲಿ ಸೆಟ್ಲಾಗುವಂತಹದ್ದು, ಆ ಒಂದು ದುಡ್ಡು ನಿಮ್ಗೆ ಬರುವಂತಹದ್ದು, ಮತ್ತು ಯಾವುದೋ ಒಂದು ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ರೀತಿಯ ಒಂದು ದುಡ್ಡು ಹಣಕಾಸಿನ ವ್ಯವಹಾರ ನಿಮಗೆ ಬಂದು ಸೇರುವಂತಹದ್ದು ಈ ಒಂದು ತಿಂಗಳಲ್ಲಿದೆ. ಇದನ್ನು ನೀವು ಗಮನಿಸಿ ಈ ಒಂದು ವ್ಯವಹಾರಗಳಲ್ಲಿ ನೀವು ಪ್ರತಿಫಲನ ಪಡಿಬಹುದಾಗಿರುತ್ತೆ. ಇನ್ನು ನಿಮ್ಮ ವೈಯಕ್ತಿಕ ಅಭಿವೃದ್ಧಿ ಪ್ರಯತ್ನಗಳಲ್ಲಿ ಬಲ, ವಿಶೇಷವಾಗಿ ಮನೆ ಕಡೆ ಒಂದು ಬೆಳೆಗಳು ಬೆಳೆಯುವಂತಹದ್ದು ಅಥವಾ ಒಂದು ಮನೆಯ ಕಡೆ ಅಭಿವೃದ್ಧಿಯನ್ನು ಮಾಡುವಂತಹ ಕ್ರಿಯೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ ನಾನು. ಸ್ನೇಹಿತರ ಜೊತೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಕೆಲಸಗಳಲ್ಲಿ ಜಯ ಇದೆ ಅಂತೇಳಿ ಹೇಳಿದೆ. ಬಿಸ್ನೆಸ್ನ ನೂತನವಾಗಿ ಪ್ರಾರಂಭಿಸುವಂಥ ಬಗ್ಗೆ ಪ್ಲ್ಯಾನಿಂಗ್ಸ್ ನಡೀಬೋದು, ಆ ಒಂದು ಡಿಸಿಷನ್ಸ್ನ ನೀವು ನಿರ್ಣಯಗಳನ್ನ ತಗೋಬೋದಾಗಿರುತ್ತೆ. ಇನ್ನು ದಂಪತಿಗಳಿಗೆ ಸ್ವಲ್ಪ ಧರ್ಮಸ್ಥಳಗಳು, ತೀರ್ಥಯಾತ್ರೆಗಳು, ಪುಣ್ಯಸ್ಥಳಗಳು ಓಡಾಟದಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಮತ್ತು ಯಾವುದೋ ಒಂದು ರೀತಿಯ ಒಂದು ವೃತ್ತಿಗೋಸ್ಕರ ವಿಶೇಷವಾಗಿ ಕೆಲಸಕ್ಕೋಸ್ಕರ ಪ್ರಾರಂಭ ಮಾಡೋದ್ರಿಂದ ಖರ್ಚುಗಳು ಮಾಡ್ತೀರಾ, ಯಾವುದೋ ಒಂದು ಸ್ಟಾರ್ಟ್ ಮಾಡ್ತೀರಾ ಕೆಲಸನ, ಅದಕ್ಕೋಸ್ಕರ ಖರ್ಚು ಮಾಡುವಂತಹದ್ದು ಬರುತ್ತೆ. ಇನ್ನು ಸ್ವಲ್ಪ ಆರೋಗ್ಯದ ಬಗ್ಗೆ 2ನೇ ತಾರೀಕಿನ ನಂತರ ಸ್ವಲ್ಪ ಗಮನಿಸಿ. ಏನಪ್ಪ ಆರೋಗ್ಯ ಸಮಸ್ಯೆ ಬರ್ಬೋದು ಅಂತಂದರೆ ಸ್ವಲ್ಪ ENT related ಬರುವಂತಹದ್ದು, ಕಣ್ಣು, ಕಿವಿ, ಮೂಗು, ಥ್ರೋಟು, ಗಂಟಲು ಸಮಸ್ಯೆ, ಈ ಒಂದು ಶ್ವಾಸ ರಿಲೇಟೆಡ್ ಸಮಸ್ಯೆ, ಈ ಒಂದು ವೈಪರೀತ್ಯ ಬರುವಂತಹದ್ದು, ಸ್ವಲ್ಪ ಆಯಾಸ ಬರುವಂತಹದ್ದು ವಯಸ್ಸಾದಂಥವ್ರಿಗೆ, mithuna ರಾಶಿಯವರಿಗೆ ಈ ಒಂದು ಸ್ವಲ್ಪ ಬರುವಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಯುಕ್ತ ವಯಸ್ಸಲ್ಲಿರ್ತಕ್ಕಂಥವ್ರಿಗೆಲ್ಲ ಬರುತ್ತೆ ಅಂತಲ್ಲ, ಕೆಲವೊಂದು ಜಾತಕ ರೀತಿ ಕೂಡ ನಾವು ಗಮನಿಸ್ಕೋಬೇಕಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಅಂಶಗಳು ಸ್ವಲ್ಪ ಕಸಿವಿಸಿ ಕೊಡುವಂತಹದ್ದಿದೆ. ಅದಕ್ಕೇನು ಪರಿಹಾರ ಅಂತ ನಾನು ಕೊನೆಯಲ್ಲಿ ತಿಳಿಸ್ತೀನಿ.
ಅಂದರೆ ನಿಮಗೆ ಭಾಗ್ಯ ಪ್ರಯತ್ನ ವಿಚಾರ ನೋಡಿ, ಭಾಗ್ಯದಲ್ಲಿ ಒಳ್ಳೆಯ ಸ್ಥಿರವಾದಂತಹ ಒಂದು ಬಲ ಇದೆ. ಆ ಒಂದು ಭಾಗ್ಯದಲ್ಲಿ ನಿಮಗೆ ಹೆಚ್ಚಿನ ಒಂದು ಫಲ ಕೊಡೋದು ಯಾವಾಗಪ್ಪ ಅಂತಂದರೆ ಈ ಒಂದು ಡಿಸೆಂಬರ್ ತಿಂಗಳ ಅಂತ್ಯದಲ್ಲಿ, ಅಂದರೆ 28ನೇ ತಾರೀಕಿಗೆ ಶುಕ್ರ ಶನಿಯ ಜೊತೆ ಯುತಿ ಆಗ್ತಾನೆ. ಆ ಸಮಯದಲ್ಲಿ ಸ್ವಲ್ಪ ವಿಶೇಷವಾದಂತಹ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಸೋದಾಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ಕಡೆ ನಿಮಗೆ ಭಾಗ್ಯ ಫಲನ ಪಡೆಯುವಂತಹದ್ದು ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ವೃತ್ತಿಯಲ್ಲಿ ಸ್ವಲ್ಪ ಟೆನ್ಷನ್ಸ್ ಇದೆ, ಪ್ರೆಷರ್ ಇದೆ, ಒತ್ತಡ ಇದೆ, ಸ್ವಲ್ಪ ಹೈಯರ್ ಆಫೀಸರ್ಸಿಂದ ನಿಮಗೆ ಸ್ವಲ್ಪ ಪ್ರೆಷರ್ ಇರ್ತಕ್ಕಂತಹದ್ದು, ಟೆನ್ಷನ್ ಇರ್ತಕ್ಕಂತಹದ್ದು ಇದೆ. ಅದಕ್ಕೋಸ್ಕರ ಏನು ಪರಿಹಾರ ಅಂತಂದರೆ ಶಕ್ತಿ ದೇವರ ದರ್ಶನ ಮಾಡಿ ಶುಭ ಫಲ ಸಿಗತ್ತೆ. ಇನ್ನು ಆದಾಯದ ವಿಚಾರದಲ್ಲಿ ಹೇಳಿದೆ ನಾನು, ನಿಮಗೆ ಯಾವುದೋ ಒಂದು ಆದಾಯಗಳು ಧನ ರೂಪದಲ್ಲಿ ಬರುವಂತಹದ್ದಿದೆ ಅಂತ. ಖರ್ಚಿನ ವಿಚಾರದಲ್ಲಿ ಕೂಡ ನಿಮಗೆ ಒಳ್ಳೆಯ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಿಸುವಂತಹದ್ದು ಮತ್ತು ದಂಪತಿಗಳಿಗೆ ಸ್ವಲ್ಪ ಖರ್ಚುಗಳು ಬರುವಂತಹದ್ದು ತಿಳಿಸಿದೆ. ಈ ವಿಚಾರದಲ್ಲಿ ಕೂಡ ವೈಪರೀತ್ಯಗಳಿಲ್ಲ. ಸ್ವಲ್ಪ ಮನೆ ಕಡೆ ಭೂಮಿ ವ್ಯವಹಾರಗಳ ವಿಚಾರ, ಕೇಸು ಕೋರ್ಟು ವ್ಯವಹಾರ, ಟೆನ್ಷನ್ಸು ಇವು ಬರೋ ಸಾಧ್ಯತೆ ಇದೆ. ಸೊ ಅದು ಸ್ವಲ್ಪ ಕೇತುಗ್ರಹದ ವೈಪರೀತ್ಯದಿಂದ ಆಗ್ತಾ ಇರುತ್ತೆ. ಅದಕ್ಕೆ ಬಹು ಮುಖ್ಯವಾಗಿ ನಾನು ಹೇಳಿದೆ ನಿಮಗೆ ಸ್ವಲ್ಪ ಆರೋಗ್ಯ ಸ್ಥಿತಿ ಅಂತ. ಸ್ವಲ್ಪ ಅಮ್ಮನವರ ದೇವಾಲಯದಲ್ಲಿ ಹಾಲು ಅರಿಶಿನ ಒಂದು 6 ದಿನ ಕೊಡೋದ್ರಿಂದ ನಿಮಗೆ ಈ ಒಂದು ಆರೋಗ್ಯದ ವೈಪರೀತ್ಯಗಳು ನಿವಾರಣೆ ಆಗುತ್ತೆ. ಇನ್ನು ನಿಮಗೆ ವೃತ್ತಿಯಲ್ಲಿ ಒತ್ತಡ, ಪ್ರೆಷರ್ ಅಂತೇಳಿ ಹೇಳಿದೆ. ಅದಕ್ಕೋಸ್ಕರ ಸ್ವಲ್ಪ ಶಕ್ತಿ ದೇವರ ದರ್ಶನ ಅಂದರೆ ದುರ್ಗಾದೇವಿಯ ದರ್ಶನ ಮಾಡಿ ಆ ದೇವಾಲಯದಲ್ಲಿ ನೀವು ಸ್ವಲ್ಪ ಈ ಒಂದು ಅಖಂಡ ದೀಪವನ್ನು 3 ರೀತಿಯ ಎಣ್ಣೆಯಿಂದ ಅಖಂಡ ದೀಪ ಬೆಳಗಿಸಿದ್ರೆ ನಿಮಗೆ ಶುಭದಾಯಕವಾದಂಥ ವೃತ್ತಿಯಲ್ಲಿ ಬಲ ಬರುತ್ತೆ. ಹಾಗಾಗಿ ಈ ಒಂದು ವಿಚಾರಗಳು ಮಾತ್ರ ನಡೆಯುತ್ತೆ, ಹೆಚ್ಚಿನ ವೈಪರೀತ್ಯಗಳಿಲ್ಲ. ಸ್ವಲ್ಪ ಮಟ್ಟಿಗೆ ಆರೋಗ್ಯ ಸ್ಥಿತಿ ಮತ್ತು ವೃತ್ತಿಯಲ್ಲಿ ಪ್ರೆಷರ್ ಬಿಟ್ಟರೆ ಬೇರೆ ಎಲ್ಲ ರೀತಿ ಕೂಡ ಶುಭದಾಯಕವಾದಂಥ ಫಲಗಳಿದೆ ಈ ಒಂದು ಮಿಥುನ ರಾಶಿಯವರಿಗೆ. ಹಾಗೆ ನಿಮ್ಮ ರಾಶಿಯವರೆಲ್ಲರೂ ಕೂಡ ನಮ್ಮ ಒಂದು ವಿಡಿಯೋಸ್ನ ವೀಕ್ಷಿಸ್ತಾ ಇದ್ದರೆ ನಮ್ಮ ಒಂದು ವಿಶ್ಲೇಷಣೆ ನಿಮಗೆ ಅರ್ಥ ಆಗ್ತಾ ಇದೆ, ಇಲ್ಲ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂತ ನಿಮ್ಮ ಅನಿಸಿಕೆ ಇತ್ತು, ಇಲ್ಲ ನಿಮ್ಮದೇ ಆದಂತಹ ಯಾವುದೋ ಒಂದು ಸಮಸ್ಯೆ ಬಗ್ಗೆ ನೀವು ನಮ್ಮ ಒಂದು ವಾಟ್ಸಾಪ್ ನಂಬರ್ ಸ್ಕ್ರಾಲಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ವಾಟ್ಸಾಪ್ ವಾಯ್ಸ್ ಮುಖಾಂತರ ಕಳಿಸ್ಕೊಡಿ. ಆ ಒಂದು ವಿಷಯದ ಬಗ್ಗೆ ನಾವು ವಿಷಯನ ಅರಿತು ತಿಳ್ಕೊಂಡು ನಿಮ್ಮ ಜೊತೆಗೆ ಮಾತಾಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ನಮ್ಮ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಆತ್ಮೀಯರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಮತ್ತು ಎಲ್ಲ ವಿಡಿಯೋಸ್ಗೂ ಲೈಕ್ ಮಾಡಿ ಅಂತ ಕೋರ್ತಾ, ಮತ್ತು ಆ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ತಾ, ನಿಮ್ಮೆಲ್ರಿಗೂ ಕೂಡ ಶುಭವಾಗಲಿ, ಒಳ್ಳೆಯದಾಗಲಿ, ಭಗವಂತ ಆಯುಷ್ಯು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ಪ್ರಾರ್ಥಿಸ್ತಾ ಶುಭವಾಗಲಿ. ನಮಸ್ಕಾರ.